ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇ ಶ್ರುತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸುರವರವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖ ವರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ.
Kalaburagi ಜಿಲ್ಲೆಯ ಸೇಡಂ ತಾಲೂಕಿನ ಯಾನಗುಂದಿ ಮಠದ ಪೀಠಾಧಿಪತಿಯಾಗಿದ್ದ ಮಾತಾ ಮಾಣಿಕೇಶ್ವರಿಯವರು ತಮ್ಮ ಆಧ್ಯಾತ್ಮಿಕ ಜೀವನ, ಸರಳತೆ ಮತ್ತು ಮಾನವೀಯ ಸಂದೇಶಗಳಿಂದ kalyanakarnataka ದ ನಡೆದಾಡುವ ದೇವತೆ ಎಂದು ಪ್ರಸಿದ್ಧರಾಗಿದ್ದರು. ಮಾತಾ ಮಾಣಿಕೇಶ್ವರಿಯವರು 1943ರಲ್ಲಿ ಜನಿಸಿ ಕೇವಲ 16ನೇ ವಯಸ್ಸಿನಲ್ಲಿ ಮನೆ ತೊರೆದು ಆಧ್ಯಾತ್ಮಿಕ ಜೀವನವನ್ನ ಅಳವಡಿಸಿಕೊಂಡರು. ಧ್ಯಾನ, ಯೋಗ ಮತ್ತು ಮೌನ ವ್ರತಗಳಲ್ಲಿ ತೊಡಗಿಸಿಕೊಂಡ ಅವರು ಜನರ ನಡುವೆ ಶಾಂತಿ ಮತ್ತು ಮಾನವೀಯತೆಯ ಸಂದೇಶವನ್ನ ಹಂಚುವಲ್ಲಿ ಜೀವನವನ್ನೇ ಸಮರ್ಪಿಸಿದರು. ಅವರು ಸೇಡಂ ತಾಲೂಕಿನ ಯಾನಗುಂದಿಯ ಬೆಟ್ಟದ ಮೇಲಿರುವ ಗುಹೆಯಲ್ಲಿ ವಾಸಿಸುತ್ತಿದ್ದು, ಅಲ್ಲಿ ಧ್ಯಾನ ಯೋಗಗಳಲ್ಲಿ ನಿರತರಾಗಿದ್ದರು. ಸಾರ್ವಜನಿಕ ದರ್ಶನ ನೀಡುವುದು ಅಪರೂಪವಾಗಿದ್ದು, ಪ್ರತಿ ವರ್ಷದ ಮಹಾಶಿವರಾತ್ರಿಯಂದು ಮಾತ್ರ ಗುಹೆಯಿಂದ ಹೊರಬಂದು ಭಕ್ತರಿಗೆ ದರ್ಶನ ನೀಡುತ್ತಿದ್ದರು. ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಮಹಾರಾಷ್ಟ್ರ ಸೇರಿದಂತೆ ಹಲವೆಡೆಗಳಿಂದ ಲಕ್ಷಾಂತರ ಭಕ್ತರು ಯಾನಗುಂದಿ ಮಠಕ್ಕೆ ಭೇಟಿ ನೀಡಿ ಅಮ್ಮನವರ ದರ್ಶನ ಪಡೆಯುತ್ತಿದ್ದರು.
ಗಂಗಾನಗರದ ಮಾಣಿಕ್ ಪ್ರಭು ಕಾಲನಿಯಲ್ಲಿ ಮಹಾಯೋಗಿನಿ ಯಾನೆಗುಂದಿ ಮಾಣಿಕೇಶ್ವರ ಪುಣ್ಯವಾತಕ್ಕಂಥ ಆಶ್ರಮ ಅಂದ್ರೆ ಗುಡಿಯ ಒಂದು ಶಿಲಾ ಮಂಟಪ ಕಟ್ಟಡ, ಯಾನೆಗುಂದಿ ಮಾಣಿಕೇಶ್ವರಿಯ ಮೂರ್ತಿ ಪ್ರತಿಷ್ಠಾಪನಾ ಈ gulbarga ನಗರದ ಕಾಂಗ್ರೆಸ್ ಮುಖಂಡರಾತಕ್ಕಂಥ ಕಮಕನೂರ ತಿಪ್ಪಣ್ಣಪ್ಪ ಅವರು, MLC ಅವರು ಸುಮಾರು 10 ವರ್ಷ ಪರ್ಯಂತರವಾಗಿ ಶ್ರಮಪಟ್ಟು, 10 ವರ್ಷ ಪರ್ಯಂತರವಾಗಿ ಶ್ರಮಪಟ್ಟು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು. ಯಾಕಂತಂದ್ರೆ ಸಮಸ್ತ ಜನಾಂಗದವರಿಗೆ ಯಾನೆಗುಂದಿಗೆ ಹೋಗಲಿಕ್ಕೆ ಆಗೋದಿಲ್ಲ ಅಂತ ತಿಳಿದುಕೊಂಡು, ದೂರ ಪ್ರಮಾಣವಾಗಿ ಪ್ರಯಾಣ ಮಾಡೋಕ್ಕಾಗಲ್ಲ ಅಂತ ತಿಳಿದುಕೊಂಡು ಯಾನೆಗುಂದಿ ಮಾಣಿಕೇಶ್ವರಿಯನ್ನೇ gulbarga ನಗರಕ್ಕೆ ಕರೆತರಬೇಕು ಅಂತ ತಿಳ್ಕೊಂಡು ಅಭಿಪ್ರಾಯವನ್ನು ಪಟ್ಟು ಎಲ್ಲಾ ಭಕ್ತರು, ಎಲ್ಲಾ ಸಮಾಜದಲ್ಲಿ, ಕೂಲಿ ಸಮಾಜದವರಲ್ಲಿ, ರಾಜಕೀಯ ಗಣ್ಯಮಾನ್ಯರಲ್ಲಿ, ರೈತರಲ್ಲಿ, ಅಲ್ಲಿ ಬಡವರಲ್ಲಿ, ಕಾರ್ಮಿಕರಲ್ಲಿ ಹೋಗಿ ಅವರಲ್ಲಿರ್ತಕ್ಕಂಥ ತಮ್ಮ ಶ್ರಮಪಟ್ಟ ದುಡ್ಡನ್ನು ಸಂಗ್ರಹ ಮಾಡಿ ಈ ಭವ್ಯವಾದತಕ್ಕಂಥ ಒಂದು ಯಾನೆಗುಂದಿ ಮಾಣಿಕೇಶ್ವರ ಆಶ್ರಮವನ್ನು ನಿರ್ಮಾಣ ಮಾಡಿರ್ತಾರೆ. ಅದಕ್ಕೆಲ್ಲರೂ ಸಹಕಾರ ಇರ್ತದೆ.
ಮಾತಾ ಮಾಣಿಕೇಶ್ವರಿಯವರು ಸದಾ ಸನ್ಮಾರ್ಗದಲ್ಲಿ ನಡೆಯಲು, ಅಹಿಂಸೆಯನ್ನ ಪಾಲಿಸಲು ಮತ್ತು ಪ್ರಾಣಿಗಳ ಮೇಲೆ ದಯೆ ತೋರಲು ಭಕ್ತರಿಗೆ ಸಂದೇಶ ನೀಡುತ್ತಿದ್ದರು. ಭಕ್ತರು ಅವರನ್ನ kalyanakarnataka ದ ನಡೆದಾಡುವ ದೇವತೆ, ಮಹಾಯೋಗಿನಿ ಎಂದು ಗೌರವದಿಂದ ಕರೆಯುತ್ತಿದ್ದರು. ಅಮ್ಮನವರ ಕೀರ್ತಿ ನಾಡಿನೆಲ್ಲೆಡೆ ಹರಡಲು ಇಂದು ಕಲಬುರಗಿಯಲ್ಲಿ ಮಾತಾ ಮಾಣಿಕೇಶ್ವರಿ ಅಮ್ಮನವರ ನೂತನ ದೇವಸ್ಥಾನ ಉದ್ಘಾಟನೆ, ಮೂರ್ತಿ ಪ್ರತಿಷ್ಠಾಪನಾ ಮಹೋತ್ಸವ ಅದ್ದೂರಿಯಾಗಿ ಆಚರಿಸಲು ನಿರ್ಧರಿಸಲಾಗಿದೆ. kalaburgi ಆಗಸ್ಟ್ 16ರಂದು kalaburgi ನಗರದ ಬ್ರಹ್ಮಾಪುರದ ಚೌಡೇಶ್ವರಿ ಕಾಲೋನಿಯಲ್ಲಿ ನಿರ್ಮಾಣಗೊಂಡ ಮಾತಾ ಮಾಣಿಕೇಶ್ವರಿ ಅಮ್ಮನವರ ನೂತನ ದೇವಸ್ಥಾನ ಹಾಗೂ ಮೂರ್ತಿ ಪ್ರತಿಷ್ಠಾಪನಾ ಮಹೋತ್ಸವ ಶನಿವಾರ ಬೆಳಗ್ಗೆ 11:30ಕ್ಕೆ ಭಕ್ತರ ಅಪಾರ ಹರ್ಷೋಲ್ಲಾಸದ ನಡುವೆ ವಿಜೃಂಭಣೆಯಿಂದ ಜರುಗಿತು.
ಅದೇ ರೂಲ್ಸ್ ಮಾಡ್ತೀವಿ. ಅಮ್ಮಗೆ ಜವಾಬ್ದಾರಿ ಕೊಡ್ತಾ ಇದ್ದೀನಿ. ಅವ್ರಿಗೆ. ಯಾಕಂದ್ರೆ ಯಾರು
ನಂತರ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ಇಂದಿನ ಕಾಲದಲ್ಲಿ ದೇವಾಲಯಗಳು ಜನಸಮುದಾಯಕ್ಕೆ ಶ್ರದ್ಧಾ ಭಕ್ತಿಯ ಕೇಂದ್ರವಾಗಿವೆ. ಮಾತಾ ಮಾಣಿಕೇಶ್ವರಿ ಮಹಾಯೋಗಿನಿಯವರು ಪರಿಸರ, ಪ್ರಾಣಿ ಪಕ್ಷಿಗಳ ರಕ್ಷಣೆಗೆ ಹೆಚ್ಚು ಕಾಳಜಿಯುಳ್ಳವರಾಗಿದ್ದರು. ಅವರ ಆದರ್ಶಗಳು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಅನುಸರಿಸಬೇಕು. ಇಂತಹ ದೇವಾಲಯಗಳು ಯುವಕರಿಗೆ ಬುದ್ಧಿ, ಸಚ್ಚರಿತ್ರದ ದಾರಿ ತೋರುತ್ತವೆ ಎಂದು ಅಭಿಪ್ರಾಯಪಟ್ಟರು.
ಯಾರಾದ್ರೂ ಇದ್ರೆ ಅದು ಮಹಾಯೋಗಿನಿ ಮಾಣಿಕೇಶ್ವರಿ ತಾಯಿ ಅಂತ ಬಹಳ ಹೆಮ್ಮೆಯಿಂದ ಹೇಳಬಹುದು. ಇವತ್ತು ಅವರಿಗೆ ಎಲ್ಲಾ ಅವರ ಆಶೀರ್ವಚನದಲ್ಲಿ 2 ಸಲ ಅವ್ರ ದರ್ಶನ ಕೊಡ್ತಾ ಇದ್ರು, ಗುಹೆಯಲ್ಲಿ ಇರ್ತಾ ಇದ್ರು, ಬೆಟ್ಟದ ಮೇಲೆ ಕೂತ್ಕೊಂಡು ಇವತ್ತು ನಮಗೆ ಇವತ್ತು ಆಶೀರ್ವಚನ ಮಾಡ್ತಾ ಇದ್ರು. ಏನ್ ಸಂದೇಶ ಇತ್ತಪ್ಪ ಅಂತ ಹೇಳಿದ್ರೆ, ಮನುಕುಲಕ್ಕೆ ಅವ್ರು ಹೇಳ್ತಾ ಇದ್ರು, ಏನಪ್ಪ, ಯಾರೋ ಮಾಂಸ ತಿನ್ನಬಾರದು, ಯಾರೋ ಮದ್ಯಪಾನ ಮಾಡಬಾರದು, ಸರಾಯಿ ಕುಡಿಬಾರದು ಅಂತ, ನೀವೆಲ್ಲ ಸಚ್ಚಾರಿತ್ರವಂತರಾಗಿರ್ಬೇಕು ಅನ್ನುವಂಥದ್ದು, ಹಿಂಸೆ ಮಾಡಬಾರ್ದು, ಅಹಿಂಸೆಯ ಪ್ರತಿಪಾದನೆ ಮಾಡ್ತಾ ಇದ್ರು. ಇವತ್ತು ಅವ್ರ ಸಂದೇಶ ಯಾವತ್ತಿಗೂ ಪ್ರಸ್ತುತ ಆಗಿದ್ದಾವೆ. ನೀವು ನೋಡಿ, ಆ ಗುಹೆಯಲ್ಲೇ ಇಟ್ಕೊಂಡು ಎಲ್ಲವನ್ನು ಬಿಟ್ಟು ಅಧ್ಯಾತ್ಮದತ್ತ ಹೋಗಿ ಇವತ್ತು ಯಾವ ರೀತಿಯಲ್ಲಿ ಅವ್ರಿಗೆ ಅರಣ್ಯದ ಬಗ್ಗೆ, ಪ್ರಕೃತಿ ಬಗ್ಗೆ, ಪರಿಸರ ಬಗ್ಗೆ ಬಹಳಷ್ಟು ಕಳಕಳಿ ಇಟ್ಕೊಂಡು ಇವತ್ತು ಪ್ರಾಣಿಗಳ ಬಗ್ಗೆನೂ ಅಷ್ಟೇ ಪ್ರೀತಿ ಮಾಡುವಂತವರಾಗಿದ್ರು. ಯಾವ ರೀತಿಯಲ್ಲಿ ಸಕಲ ಜೀವಾತ್ಮನಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಅಂತ ಹೇಳ್ತಾರೆ, ಹಾಗೆ ಪರಮ ಪೂಜ್ಯ ಮಾಣಿಕೇಶ್ವರಿ ತಾಯಿಯವರು ಅದೇ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅಲ್ಲಿ ಕೋಟಿಲಿಂಗ ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿತ್ತು. ನಾನು ಒಂದ್ಸಲ ಹೋಗಿದ್ದಾಗ ನೋಡಿದ್ದೆ. ನಾವೆಲ್ಲ ಕೂಡಿ ಅವ್ರ ಕನಸು ಇನ್ನೂ ನನಸಾಗಿ ಮಾಡ್ಬೇಕಾಗಿದೆ. ಅವರು ಸಿದ್ಧಿ ಪುರುಷರಿದ್ರು, ಪವಾಡ ಪುರುಷರಿದ್ರು, ಅವ್ರು ಹೇಳಿದ್ದು ಆಗ್ತಾ ಇತ್ತು. ಈಗ್ಲೇ ಹೇಳಿದ್ರು. ಇವತ್ತು ದರ್ಶನಾಪುರ ಅವ್ರ ಜೊತೆ ನಾನು ಸಮಾಲೋಚನೆ ಮಾಡಿದಂತಹ ಸಂದರ್ಭದಲ್ಲಿ ಅನೇಕ ಸಲ ನಾವು ಹೋಗಿದಾಗ ನಮ್ಮ ತಾಯಿಯವರಿಗೆ ಅನಾರೋಗ್ಯ ಇರ್ತಾ ಇತ್ತು. ಅಲ್ಲಿ ಗಳಗಳಪ್ಪ ಪಾಟೀಲ್ ಅವರು ದಾಸೋಹ ನಡೆಸ್ತಾ ಇದ್ರು, ಹಿರಿಯರು. ಅವರೊಂದು ಇವತ್ತಲ್ಲಿ ಕಟ್ಟಡ ಕಟ್ಟಿದ್ರು ಒಂದು. ಆ ಕಟ್ಟಡ ಕಟ್ಟಿದಂತ ಅದೇ ಗೆಸ್ಟ್ ರೂಮ್ ಇತ್ತು. ಆ ಗೆಸ್ಟ್ ರೂಮ್ ಅಲ್ಲಿ ನಾವೆಲ್ಲ ಹೋಗಿ ಕೂಡ್ತಾ ಇದ್ವಿ. ಅನಾರೋಗ್ಯ ಇದ್ದಂತ ಸಂದರ್ಭದಲ್ಲಿ ಅವ್ರಿಗೆ ಆಕ್ಸಿಜನ್ ಕೊಡುವಂತ ಸಂದರ್ಭ ಬಂದ್ರು ಅಲ್ಲೇ ಕೂತು ಅಲ್ಲಿ ಬಹಳಷ್ಟು ರೀತಿಯಲ್ಲಿ, ಯಾಕಂದ್ರೆ ಅವ್ರಿಗೆ ದರ್ಶನ ತಗೋಬೇಕು ಅನ್ನುವಂಥದ್ದು ನಮ್ಮ ತಾಯಿಯವರ ಒಂದು ಸಂಕಲ್ಪ ಇರ್ತಾ ಇತ್ತು.
ಅದೇ ವೇಳೆ ಸಚಿವ ಶರಣಪ್ರಕಾಶ್ ಪಾಟೀಲ್ ಮಾತನಾಡಿ, ಅಮ್ಮನವರು ಸದಾ ಅಹಿಂಸೆಯ ಮಾರ್ಗವನ್ನ ಬೋಧಿಸುತ್ತಿದ್ದರು. ಅವರ ದೇವಸ್ಥಾನಕ್ಕೆ ಪ್ರಾಧಿಕಾರ ರಚನೆ ಮಾಡುವ ಬಗ್ಗೆ ಎಚ್ಕೆ ಪಾಟೀಲ್ ಅವರು ಒಪ್ಪಿಕೊಂಡಿದ್ದಾರೆ. ಅದಕ್ಕಾಗಿ ಶೀಘ್ರದಲ್ಲೇ ಯಾನಗುಂದಿಯಲ್ಲಿ ಭವ್ಯ ಸಮಾರಂಭ ಏರ್ಪಡಿಸುತ್ತೇವೆ. ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ ಮತ್ತು ಬಾರ್ಕಿ 5 ಪರ್ಯಾಯ ಪದಗಳನ್ನ ಎಸ್ಟಿಗೆ ಸೇರಿಸಲು ಸಮಾಜದ ಹಕ್ಕುಗಳನ್ನ ಕೇಂದ್ರ ಸರ್ಕಾರದ ಮಟ್ಟಕ್ಕೆ ಕಳುಹಿಸಲು ಬದ್ಧವಾಗಿದ್ದೇವೆ. kalaburgiಯಲ್ಲಿ ತಳವಾರ ಪ್ರಮಾಣ ಪತ್ರ ನೀಡುವ ಸಮಸ್ಯೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ ಚರ್ಚಿಸಿ ಬಗೆಹರಿಸುತ್ತೇವೆ ಎಂದು ಭರವಸೆ ನೀಡಿದರು.
ಕೋಲಿ ಸಮಾಜವನ್ನ ಎಸ್ಟಿಗೆ ಸೇರಿಸೋದಕ್ಕೆ ಒಂದು ಬಹಳ ದೊಡ್ಡ ಸಭೆ ಹಿಂದೆ ನಮ್ಮ ಸಿದ್ದರಾಮಯ್ಯನವರು MallikarjunKharge ಸಾಹೇಬ್ರ ನೇತೃತ್ವದಲ್ಲಿ ಯಾನಗುಂದಿಯಲ್ಲಿ ಆಗಿತ್ತು. ಲಕ್ಷಾಂತರ ಜನ ಸೇರಿದ್ರು. ನಾವು ಕಳಿಸಿದ್ವಿ, ಮತ್ತೆ ಅದೇನೋ ವಾಪಸ್ ಬಂದಿದೆ. ಮತ್ತೆ ಅದನ್ನ ಪ್ರಿಯಾಂಕ್ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮತ್ತೆ ಕಳಿಸಿದ್ರು, ಮತ್ತೇನೋ ಒಂದು ಪರ್ಯಾಯ ವಾಪಸ್ ಬಂದಿದೆ. ಅದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದೀನಿ, ಅವರು ಒಪ್ಕೊಂಡಿದ್ದಾರೆ. ಏನಂದ್ರೆ ಮತ್ತೊಮ್ಮೆ 5 ಪದಗಳನ್ನ ಕಳಿಸ್ಬೇಕು ಅಂತ ಏನು, ಯಾಕಂದ್ರೆ ಕೆಲವೊಂದು ಬೇರೆ ಬೇರೆ ಪರ್ಯಾಯ 30 ಪದಗಳನ್ನು ಕಳಿಸಿದ್ದಾರೆ, ಅದು ಆಗೋದಿಲ್ಲ. 39 ಕಳಿಸಿದ್ರೆ ಅದು ಆಗೋದಿಲ್ಲ. ಐದೇ ಐದು ಪದ, ಕೋಲಿ, ಕಬ್ಬಲಿಗ, ಗಂಗಾ ಮಸ್ತ ಅಲ್ಲ, ಅಂಬಿಗ, ಅಂಬಿಗ, ಬೆಸ್ತ, ಬಾರಿಗ, ಇವು 5 ಶಬ್ದಗಳನ್ನ ಕಳಿಸಿದ್ರೆ ಅದಕ್ಕೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಅವರ ಒಂದು ಇರೋದ್ರಿಂದ ಈಗ ನಮ್ಮ ಬಾಬುರಾವ್ ಚಿಂಚನಸೂರ್ ಅವರು ಕೂಡ ಅಲ್ಲಿ ಯಾನಾಗುಂದಿಯಲ್ಲಿ ಅವರು ಕೂಡ ಸಚಿವರಿದ್ರು. ಇದು ಕಳಿಸಿದಾಗ ಅವ್ರದ್ದು ಏನಾನ ಅದು ನಿಮ್ಗೆ ಗೊತ್ತಿದೆಯಲ್ಲ, ಅವ್ರು ಪಾಪ ಅವರು ಶ್ರೀಮತಿ ಅವರು ಹಾಸ್ಪಿಟಲ್ ಅಲ್ಲಿ ಇದ್ರು ಕೂಡ ಬಿಟ್ಟು ಬಂದಿದ್ರು ಕ್ಯಾಬಿನೆಟ್ಗೆ. ಹಾಗಾಗಿ ಇವತ್ತು ಎಲ್ಲರ ಒಂದು ಪ್ರಯತ್ನ ಅದು ಇದೆ. ಏನಂದ್ರೆ ಇದರಿಂದ ಆಮೇಲೆ ವಿಶೇಷವಾಗಿ ವಿಠಲ್ ಅರೂರವರು ಕೂಡ ಬಹಳ ಪರಿಶ್ರಮವನ್ನ ಪಟ್ಟಿದ್ದಾರೆ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೆ. ಹಾಗಾಗಿ ಇದನ್ನ ಖಂಡಿತವಾಗಿ ನಾವು ಈ ಒಂದು ಶಿಫಾರಸ್ ಮಾಡೋದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅದನ್ನ ಶಿಫಾರಸ್ ಮಾಡಿಸ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಆಮೇಲೆ ಇಲ್ಲಿ ನೀವು ತಳವಾರ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಾನು ಪ್ರಿಯಾಂಕಾದ ಜೊತೆ ಚರ್ಚೆ ಮಾಡಿ ಅದಕ್ಕೆ ಯಾಕೆ ಏನ್ ತೊಡಕುಗಳಿವೆ ಅನ್ನೋದನ್ನ ನಿವಾರಣೆ ಮಾಡಿ ಅದನ್ನ ಇಶ್ಯೂ ಮಾಡೋಕ್ಕೂ ಕೂಡ ನಾವು ಹೇಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ.
ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರವರು ಭಕ್ತರ ತನು ಮನ ಧನದಿಂದ 10 ವರ್ಷಗಳ ಪರಿಶ್ರಮದಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಂಡಿದ್ದು ಪ್ರತಿಷ್ಠಾಪನೆ ನೆರವೇರಿದೆ. ಭಕ್ತಾದಿಗಳು ಅಮ್ಮನವರ ದರ್ಶನ ಪಡೆದು ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳಲಿ ಎಂದು ಹೇಳಿದರು.
ಶಾಂತಿ ನೆಮ್ಮದಿಯಿಂದ ಬಾಳ್ಬೇಕು ಈ ಜನರು. ಶಾಂತಿ ನೆಮ್ಮದಿ ಏನಾರ ಕೆಡ್ತಕ್ಕಂಥ ಪ್ರಸಂಗ ಬಂದಾಗ ಇಂಥ ದೇವಸ್ಥಾನಗಳು, ಇಂಥ ಮಹಾಯೋಗಿನಿ ಮಾತೆಯರ ಆಶೀರ್ವಾದ ಬೇಕಾಗ್ತದೆ. ಅವ್ರ ಶಕ್ತಿ ಮೂಲಕ ಸಮಾಜದಲ್ಲಿ ಒಳ್ಳೇದು ಆಗ್ಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು, ಬಡವ್ರಿಗೆ ಒಳ್ಳೇದಾಗಬೇಕು, ಯಾರು ಭಕ್ತಿ ಪೂರ್ವಕ ಬಂದು ನನಗೆ ಬೇಡ್ಕೊತಾರೆ ಒಳ್ಳೇದಾಗಬೇಕು ಅಂತೇಳಿ ಅಮ್ಮವ್ರ ಸಂದೇಶ ಅದ. ಅದೇ ರೀತಿಯಲ್ಲಿ ನಾವು ಪೇಟ್ನೂರು ಅಪ್ಪರು ಜಗದ್ಗುರುಗಳು ಬಂದಾರ, ಯಲ್ಲೇಶ್ವರ ಅಪ್ಪರು, ನಂದೀಶ್ವರಿ ಅಮ್ಮ, ಶಿವಯ್ಯ, ಅಲ್ಲಿ ಯಾನ ಮುಂದೆ ಶಿವಯ್ಯ ಮುತ್ತಿಯವರು ಬಂದಿದ್ರು, ನಮ್ಮ ಸುಲ್ಪುರ್ ಸ್ವಾಮೀಜಿಗಳು ಬಂದಿದ್ರು. ಎಲ್ಲರೂ ಬಂದು ಬಹಳ ಪ್ರೀತಿ ವಿಶ್ವಾಸ ತೋರಿ ಹಾರೈಸ್ಯಾರ, ಆಶೀರ್ವಾದ ಮಾಡ್ಯಾರ. ಅವ್ರಿಗೆಲ್ಲರಿಗೂ ಕೂಡ ಮಾತಾ ಮಾಣಿಕೇಶ್ವರ ಅಮ್ಮನವರು ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡಿ ಅವ್ರಿಗೆಲ್ಲ ಅವರ ಆಯುಷ್ಯ ಆರೋಗ್ಯ ಎಲ್ಲವೂ ದಯಪಾಲಿಸಿ.
ಸಣ್ಣ ಕೈಗಾರಿಕೆ ಸಚಿವ ಶರಣಬಸಪ್ಪ ದರ್ಶನಾಪುರ ಅವರು ಆಹಾರ ನೀರು ಇಲ್ಲದೆ ಯೋಗ ಜೀವನ ನಡೆಸಿದ ಮಹಾಯೋಗಿನಿಯೇ ಮೂರ್ತಿ ಪ್ರತಿಷ್ಠಾಪನೆಯು ಈ ಭಾಗದ ಜನರಿಗೆ ಅವರ ಆದರ್ಶ ಪಾಲನೆಗೆ ಸ್ಫೂರ್ತಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಮಾಡುವ ದೇವರ ಪ್ರಖ್ಯಾತವಾಗಿರ್ತಕ್ಕಂಥ ಮಾತೆ ಮಾಣಿಕೇಶ್ವರಿಯವರ ಒಂದು ಮೂರ್ತಿ ಮತ್ತು ಮಂದಿರವನ್ನು ಕಮಕನೂರು ತಿಪ್ಪಣ್ಣಪ್ಪ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಈ ಭಾಗದ ಎಲ್ಲ ಭಕ್ತಾದಿಗಳು ಸೇರಿ ಒಂದು ಸುಂದರವಾದಂಥ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಮಾತಾ ಮಾಣಿಕೇಶ್ವರಿ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ. ಇತಿಹಾಸದಲ್ಲಿ ಒಬ್ಬ ಪವಾಡ ಪುರುಷರು, ಅವರು ಊಟ ಮತ್ತು ನೀರಿಲ್ಲದೆ ಜೀವನವನ್ನು ಸಾಗಿಸ್ತಕ್ಕಂಥ ಮಹಾಯೋಗಿನಿಯವರು. ಅವರ ಒಂದು ಮೂರ್ತಿ ಮತ್ತು ಮಂದಿರವನ್ನು ಈ ಭಾಗದಲ್ಲಿ ಸ್ಥಾಪನೆ ಮಾಡುವ ಮುಖಾಂತರ ಈ ಭಾಗದ ಜನರಿಗೆ ಅವರು ಆಡಿರ್ತಕ್ಕಂಥ ಮಾತುಗಳನ್ನು, ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನು, ಯಾವ ರೀತಿ ಮನುಷ್ಯ ಜೀವನದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಬೇರೆಯವರಿಗೆ ನಾವು ಕೆಲಸ ಮಾಡಬೇಕು, ಬೇರೆಯವ್ರಿಗೋಸ್ಕರ ನಾವು ಶ್ರಮ ಪಡ್ಬೇಕಂತ ಏನೋ ಅವ್ರ ಬದುಕಿನ ಒಂದು ವಿಚಾರವಾಗಿತ್ತು. ಆ ಒಂದು ವಿಚಾರವನ್ನು ಈ ಒಂದು ಮಂದಿರದ ಮುಖಾಂತರ ಈ ಭಾಗದ ಜನರಿಗೆ ಇವತ್ತು ಆಶೀರ್ವಾದ ಮುಖಾಂತರ ಮನಸ್ಸಿನಲ್ಲಿ ಅವರು ಒಂದು ದೃಢ ಸಂಕಲ್ಪ ಮಾಡಲು ಸಾಧ್ಯ ಆಗ್ತದೆ. ಅದಕ್ಕಾಗಿ ಈ ಒಂದು ಮಂದಿರ ನಿರ್ಮಾಣ ಮಾಡಿರ್ತಕ್ಕಂಥ ತನು ಮನ ಧನದಿಂದ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಮಾತೆ ಮಾಣಿಕ್ಯೇಶ್ವರರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತೇಳಿ ನಾವು ಹೇಳ್ತೇವೆ.
ಈ ಮಹೋತ್ಸವಕ್ಕೆ ಪೂಜ್ಯ ಶ್ರೀ ಶಿವಯ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯಕ್ರಮದ ನೇತೃತ್ವವನ್ನ ಶ್ರೀ ಜಗದ್ಗುರು ಡಾಕ್ಟರ್ ಸಾರಂಗದೇಶಿ ಕೇಂದ್ರ ಮಹಾಸ್ವಾಮಿಗಳು ಹಾಗೂ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು, ಶ್ರೀ ಮಲ್ಲಿಕಾರ್ಜುನ ಮುತ್ಯ ಮಹಲ್ ರೋಜಾ ಮತ್ತು ಶ್ರೀ ನಂದೀಶ್ವರಿ ಅಮ್ಮ ಲಿಂಗಸೂರು ಅವರು ವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶರಣಪ್ರಕಾಶ್ ಪಾಟೀಲ್, ಶರಣಬಸಪ್ಪ ದರ್ಶನಾಪುರ, ಈಶ್ವರ್ ಖಂಡ್ರೆ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಿದ್ದರು. ಅಲ್ಲದೆ ಖನಿಜ ಫಾತಿಮಾ ಅಧ್ಯಕ್ಷೆ, ಕರ್ನಾಟಕ ರೇಷ್ಮೆ ನಿಗಮ, ಶಾಸಕರು ಅಲ್ಲಮ ಪ್ರಭು ಪಾಟೀಲ್ kalaburgi ದಕ್ಷಿಣ, ಬಿಆರ್ ಪಾಟೀಲ್ ಉಪಾಧ್ಯಕ್ಷರು ರಾಜನೀತಿ ಮತ್ತು ಯೋಜನಾ ಆಯೋಗ, ಬಾಬುರಾವ್ ಚಿಂಚನಸೂರ್ ಮಾಜಿ ಸಚಿವರು ಮತ್ತು ಅಧ್ಯಕ್ಷರು ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಮಂಡಳಿ ಮತ್ತು ಬಿಕೆ ಮೋಹನ್ ಕುಮಾರ್ ರಾಜ್ಯಾಧ್ಯಕ್ಷರು ಒಕ್ಕೂಟ ಸಮಿತಿ ಬೆಂಗಳೂರು, ಬಿಜಿ ಪಾಟೀಲ್ ವಿಧಾನ ಪರಿಷತ್ ಸದಸ್ಯರು, ಶಶೀಲ್ ಜಿ ನಮೋಶಿ ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ ಅನೇಕ ಜನಪ್ರತಿನಿಧಿಗಳು ಹಾಜರಿದ್ದರು. ಕಾರ್ಯಕ್ರಮಕ್ಕೆ kalaburgi ನಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಿಂದ ಮಾತಾ ಮಾಣಿಕೇಶ್ವರಿ ಭಕ್ತರು ಲಕ್ಷ್ಮಿಸಿ ಅಮ್ಮನವರ ದರ್ಶನ ಪಡೆದು ಪುನೀತರಾದರು. ಧಾರ್ಮಿಕ ಹೋಮ, ಹವನ, ಪೂಜೆ, ಮಂಗಳಾರತಿ, ಭಕ್ತಿ ಗೀತೆಗಳೊಂದಿಗೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು.
ಪೂಜ್ಯ ಮಾತೆ ಮಾಣಿಕೇಶ್ವರಿ ಅಮ್ಮನವರು ಭಕ್ತಾದಿಗಳು ಒಳ್ಳೇದಾಗಬೇಕು, ಅವ್ರ ಸುಖ ಶಾಂತಿ ಸಿಗಬೇಕು, ಅವ್ರ ಕಷ್ಟಗಳು ದೂರ ಆಗ್ಬೇಕಂತಂದು ಅನ್ನ ನೀರು ಇಲ್ಲದೆ ಅವ್ರು ತಪಸ್ಸೆ ಮಾಡ್ತಾಯಿದ್ರು. ಅನ್ನ ಇಲ್ಲ, ನೀರಿಲ್ಲ, ಮೂತ್ರ ಇಲ್ಲ, ಯಾವುದೇ ಇಲ್ಲ. ಭಕ್ತರಿಗೆ ಒಳ್ಳೇದಲ್ಲ ಅಂತೇಳಿ ಅನ್ನ, ನೀರು, ಮೂತ್ರ, ಮಲಮೂತ್ರ ಯಾವುದೇ ಇಲ್ಲ. ಈ ಜಿಲ್ಲೆ ಅವರು ತಪಸ್ಸೆ ಮಾಡ್ತಾಯಿದ್ರು. ಯಾವಾಗಲೂ ಗವಿಯಲ್ಲಿ ಕುಂತಿ ತಪಸ್ಸೆ ಮಾಡ್ತಾಯಿದ್ರು. ಶಿವರಾತ್ರಿ ದಿವಸ ಅಮ್ಮನವ್ರ ದರ್ಶನ ಮಾತ್ರ ಅವ್ರು ಕೊಡ್ತಾ ಇದ್ರು. ಅದಕ್ಕೆ ಇವತ್ತು ದಿವಸ ಅವರು ನಡೆದಾಡೋ ದೇವರೇ ಅವರು. ಅನ್ನ ಇಲ್ಲ, ಹುಳ ಇಲ್ಲ, ಮೂತ್ರ ಇಲ್ಲ, ಮಲ ಇಲ್ಲ. ಅದಕ್ಕೆ ಸಾಕ್ಷಾತ್ ಅವರು ನಡೆದಾಡೋ ದೇವರೇ. ಆದ ಕಾರಣ ಭಕ್ತರ ಸಲುವಾಗಿ ಸರ್ವಸ್ವ ತ್ಯಾಗ ಮಾಡಿ ಯಾವಾಗಲೂ ಗವಿಯಲ್ಲಿ ಪೂಜೆ ಮಾಡ್ತಾ ಇದ್ರು. ಗವಿಯಲ್ಲಿ ಪೂಜೆ ಮಾಡ್ತಾ ಇದ್ರು. ಶಿವರಾತ್ರಿ ದಿವಸ ಒಂದು ದಿವಸ ಬಂದು ಎಲ್ಲರಿಗೂ ಭಕ್ತರು. ಅದಕ್ಕೆ ಅಮ್ಮರು ಇವತ್ತೇನು ಮೂರ್ತಿ ಓಪನಿಂಗ್ ಇದೆ, ಎಲ್ಲರಿಗೆ ಶಾಂತಿ, ಸುಖ, ಶಾಂತಿ ಸಿಗಲಿ, ಎಲ್ಲ ಕಷ್ಟಗಳು ದೂರ ಅಲ್ಲ ಅಂತೇಳಿ ಅಮ್ಮನ ಬೇಡ್ಕೊಂಡು ಎರಡು ಮಾಡ್ತೀವಿ.
ಇವತ್ತು ನಾವು kalaburgi ಗಂಗಾನಗರ ಬಡಾವಣೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಮತ್ತು ಅದ್ಭುತವಾದಂಥ ಕಾರ್ಯಕ್ರಮ. ಸುಮಾರು 10 ವರ್ಷಗಳ ಹಿಂದೆ ಗಂಗಾನಗರ ಬಡಾವಣೆ ಎಲ್ಲ ಜನರು ಸೇರಿ ಇಲ್ಲಿ ಒಂದು ಸಮಿತಿ ಮಾಡಿ ಮತ್ತು ಇಲ್ಲಿ ನಮ್ಮ ಈಗ ವಿಧಾನ ಪರಿಷತ್ತಿನ ಸದಸ್ಯರಾದ ತಿಪ್ಪಣ್ಣಪ್ಪ ಕಮ್ಮಕ್ನೂರವರು, ಈ ಬಡಾವಣೆ ಎಲ್ಲ ಮುಖಂಡರು, ಅವರಿವರು ಏನಂದ್ರೆ ಎಲ್ಲ ಸಮಾಜದ ಮುಖಂಡರು ಕೂಡ ಬಹಳ ಸ್ವಾಭಿಮಾನದಿಂದ ಈ ದೇವಸ್ಥಾನವನ್ನ ಬಹಳ ಸುಂದರವಾಗಿ ಕಟ್ಟಿರ್ತಕ್ಕಂಥದ್ದು ಮತ್ತು ಇಡೀ kalaburgi ಜಿಲ್ಲೆಯಲ್ಲಿ ಎಲ್ಲಿನೂ ಕೂಡ ಅಮ್ಮನವರ ಮೂರ್ತಿ ಇದ್ದಿರ್ತಕ್ಕಂಥ ಉದಾಹರಣೆ ಇಲ್ಲ. ಇದು ಪ್ರಪ್ರಥಮವಾಗಿ ಅವರ ದೇವಸ್ಥಾನವನ್ನು ಕಟ್ಟಿ ಅವರ ಮೂರ್ತಿಯನ್ನ ಕೂಡ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದಿನ ಇವತ್ತು. ಬಹಳ ವಿಜೃಂಭಣೆಯಿಂದ ನಿನ್ನೆ ಕಳಸಾರೋಹಣ ಮಾಡಿ ಸುಮಾರು 10 ವರ್ಷಗಳಿಂದ ಸತತವಾಗಿ ಒಂದು ದೊಡ್ಡ ಸುಂದರವಾಗಿರ್ತಕ್ಕಂಥ ಕಟ್ಟಡ, ಆ ಕಟ್ಟಡದ ನಡುಮಧ್ಯದಲ್ಲಿ ಅಮ್ಮನವರ ಪುತ್ಥಳಿ ಅನಾವರಣ, ಪಕ್ಕದಲ್ಲಿ ಎಂಟ್ರೆನ್ಸ್ ಆದ ತಕ್ಷಣ ಗಣಪತಿ ದೇವಸ್ಥಾನದ ನಿರ್ಮಾಣ, ಪಕ್ಕದಲ್ಲಿ ಹನುಮಾನ್ ದೇವಸ್ಥಾನದ ನಿರ್ಮಾಣ, ಬಹಳ ಸುಂದರವಾದಂಥ ಒಂದು ಜಾಗ ಕೂಡ, ದೊಡ್ಡ ಜಾಗ. ಇದೆಲ್ಲವನ್ನ ಸಮಾಜ ಬಾಂಧವರು ಯಾರಿಗೂ ಒಂದು ನಯಾ ಪೈಸೆ ಕೇಳದೆ ಬಹಳ ಸ್ವ ಇಚ್ಛೆಯಿಂದ ತಾವೆಲ್ಲರೂ ಸೇರಿ ದೇವಸ್ಥಾನವನ್ನು ಕಟ್ಟಿದ್ದಾರೆ.
ಮಾಣಿಕೇಶ್ವರಿ ದೇವಸ್ಥಾನ ಮತ್ತು ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ. ನಾನು ಹೆಚ್ಚಿಗೆ ನಮ್ಮೂರು ಬಾರಿದಾಗ ಹೇಳಕ್ಕೆ ವಿಚಾರ ಮಾಡೋದಿಲ್ಲ. ಮೇನ್ ಇದ್ದಿದೆ ಯಾನಗುಂದಿ ಒಳಗಿದೆ. ನಾವು ಯಾನಗುಂದಿ ಭಕ್ತರಿದ್ದೆವು ಮತ್ತು ಇಲ್ಲಿ ಆಗಿದೆ, ನಮಗೆ ಬಹಳ ಚೆನ್ನಾಗಿ ಆಗಿದೆ. ಮತ್ತು ಅಮ್ಮನವರು ಸದಾ ಸುಮಾರು 80 ವರ್ಷ ತನಕ ಅವರು ಊಟ, ಆಹಾರ, ತಿಂಡಿ ಏನೂ ಇರಲಾರ್ದೇ ಅವರು ಜೀವನ ಮಾಡ್ತಾ ಇದ್ರು. ಒಳ್ಳೆ ಯೋಗಿಗಳಿದ್ದರು. ಅವರ ಬಳಿ ನಾವು 21 ವರ್ಷ ದಾಸೋಹವನ್ನು ಮಾಡಿದ್ದೇವೆ. ನಾವು ನಮಗೆ ಬಹಳ ಒಳ್ಳೆಯದಾಗಿದೆ. ಅಮ್ಮನವರು ಸದಾ ನಾವು ಸ್ಮರಿಸ್ತೇವೆ. ಈ ಕಾರ್ಯಕ್ರಮ ಬಂದಿದ್ದಕ್ಕೆ ನಾನು ಬಹಳ ಸಂತೋಷ ಅನಿಸುತ್ತೆ.
ಇವತ್ತು ನಾವೆಲ್ಲರೂ ಈ ಒಂದು ಆವರಣದಲ್ಲಿ ಆಗಮಿಸಿದ್ದೇವೆ. ಇದು ಒಂದು ಭವ್ಯವಾದ ಮಂದಿರ ತಾಯಿ ಮಾತೆ ಮಾಣಿಕೇಶ್ವರದಲ್ಲಿ ನಿರ್ಮಾಣಗೊಂಡಿದೆ. ಇದರ ನೇತೃತ್ವ ಎಲ್ಲ ಸಮಾಜ ಬಾಂಧವರು ತೊಗೊಂಡ್ರು. ಅದರಲ್ಲಿ ಕೂಡ ಶಾಸಕರಾದಂಥ ತಿಪ್ಪಣ್ಣಪ್ಪ ಕಮಕನೂರವರು ಬಹಳ ಸಕ್ರಿಯವಾಗಿ ಈ ಒಂದು ಕಾರ್ಯನಿರ್ವಹಣಕ್ಕೆ ಕಾರಣಕರ್ತರಾಗ್ಯಾರೆ. ಮತ್ತು ಈ ಒಂದು ಮಾತಾ ಮಾಣಿಕೇಶ್ವರಿ ಮಂದಿರ ದಿನ ಪೂಜೆ ಆಗಬೇಕು, ದಿನ ಏನು ಒಳ್ಳೆ ರೀತಿಯಿಂದ ಅಭಿಷೇಕ ಆಗಬೇಕು. ಇಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಮಾಣಿಕೇಶ್ವರಿ ತಾಯಿಯವ್ರದ್ದು ಆಶೀರ್ವಾದ ತಗೋಬೇಕು. ಮತ್ತು ಇವತ್ತು ನಾವು ಕೂಡ ಇವತ್ತು ಇಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ತಾಯಿ ಆಶೀರ್ವಾದ ಪಡ್ಕೋಕ್ ಬಂದಿದ್ದೆವು.
kalaburgi ನಗರದಲ್ಲಿ ಒಂದು ಐತಿಹಾಸಿಕ ಘಟನೆ ನಡೆದಿದೆ. ಕಾರಣ ಏನಂದ್ರೆ, ಇವತ್ತು ಕರ್ನಾಟಕದಲ್ಲೆಲ್ಲ, ಭಾರತದಲ್ಲೇ ಅಲ್ಲ, ಯಾವ ಕಡೆಯಲ್ಲೂ ಮೊದಲನೇದಾಗಿ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಮೂರ್ತಿನ ಪ್ರತಿಷ್ಠಾಪನೆ ಇವತ್ತು ಇಲ್ಲಿ ಕಲಬುರಗಿಯಲ್ಲಿ ಆಗ್ತಾ ಇದೆ. ಈ ಒಂದು ದಿನ ಐತಿಹಾಸಿಕ ಸಾಕ್ಷಿಯಾಗಿ ಉಳಿಯುತ್ತೆ ಈ kalaburgi ನಗರದಲ್ಲಿ. ಇವತ್ತು ಈ ಒಂದು ದೇವಸ್ಥಾನವನ್ನು ಕಟ್ಟಲು ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರವರು ಮತ್ತು ಅವರ ಬಳಗ ಏನಿವತ್ತು ಗಂಗಾನಗರ ಆಗ್ಲಿ, ಒಂದು 4 ಕಾಲೋನಿ ಇಲ್ಲಿ ಏನಿದೆ, ಅವರೆಲ್ಲ ಜನ ತುಂಬಾ ಸ್ವಾಭಿಮಾನ ಬಳಸಿ ಯಾರನ್ನೂ ದುಡ್ಡು ಕೇಳದೆ, ನಮ್ಮನ್ನ ಹತ್ರ ಯಾರ ಹತ್ರನೂ ಬಂದು ದುಡ್ಡು ಕೇಳಿಲ್ಲ ಅವರು. ಕೇಳ್ದೇನೆ ಈ ಒಂದು ದೇವಸ್ಥಾನವನ್ನ 10 ವರ್ಷದಲ್ಲಿ ನಿರ್ಮಾಣ ಮಾಡಿ ಬೃಹತ್ ಕಟ್ಟಡ ಕಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ಇನ್ನೂ ಮೇಲೆ ಮೇಲೆ ಬೆಳೆಯುತ್ತೆ. ಯಾಕಂದ್ರೆ ಪಕ್ಕದಲ್ಲೆಲ್ಲ ತುಂಬಾ ಜಾಗ ಇದೆ. ನಾಳೆ ಸಭಾಂಗಣ ಆಗ್ಲಿ ಮತ್ತು ಯಾವ್ದಾದ್ರು ಚೌಟ್ರಿ ಮಾಡೋದಾಗ್ಲಿ, ಬೇರೆ ಬೇರೆ ಕಾರ್ಯಕ್ರಮಗಳು ಇಲ್ಲಿ ಮಾಡಬಹುದು. ಹಾಗಾಗಿ ನಾವೆಲ್ಲರೂ ಈ ದೇವಸ್ಥಾನಕ್ಕೆ ಸಹಾಯ ಹಸ್ತನ ಸೇರಿಸ್ತೀವಿ.
ಇವತ್ತ kalaburgi ಜಿಲ್ಲೆನಲ್ಲಿ ಮಾತಾ ಮಾಣಿಕೇಶ್ವರಿ ದೇವಸ್ಥಾನ ಇವತ್ತು ಹೊಸ ದೇವಸ್ಥಾನ ಏನು ಉದ್ಘಾಟನೆ ಆಗಿದೆ. ಮಾಣಿಕೇಶ್ವರಿ ನಗರ ಅಂತ ಇದು ನಾ ಸಣ್ಣಗಿದ್ದಾಗಿಂದು ಈ ಕಾಲನಿ ಬಗ್ಗೆ ನನಗೆ ಒಂದು ನೆನಪು, ಒಂದು ಪರಿಚಯ ಅನ್ನೋದು ಮಾಣಿಕೇಶ್ವರಿ ತಾಯಿ ಹೆಸರು ಮೇಲ. ಇವತ್ತ ಒಂದು ದೇವಸ್ಥಾನ ಇಲ್ಲಿ ಉದ್ಘಾಟನೆ ಆಗಿದೆ. ನಮ್ಮ MLC ಆದಂತ ತಿಪ್ಪಣ್ಣ ಕಮಕನೂರ್ ಸಾಹೇಬರು ನೇತೃತ್ವದಲ್ಲಿ ಇವತ್ತ ಅವ್ರ ಒಂದು ಕಮ್ಯುನಿಟಿ, ಇವತ್ತ ಎಲ್ಲಾ ರಾಜಕಾರಣಿಗಳು ಮತ್ತೆ ಎಲ್ಲಾ ಧರ್ಮ ಗುರುಗಳು ಇವತ್ತು ಈ ವೇದಿಕೆ ಮೇಲೆ ಬಂದಿದ್ದಾರೆ. ಇವತ್ತೊಂದು ಖುಷಿ ಆಗ್ತಾ ಇದೆ. ಮಾತಾ ಮಾಣಿಕೇಶ್ವರಿ ದೇವಸ್ಥಾನ ಅಂದ್ರೆ ಆ ತಾಯಿದು ಎಷ್ಟು ಪವರ್ಫುಲ್ ಶಕ್ತಿ ಇದೆ, ಇಡೀ ನಮ್ kalyanakarnataka ಭಾಗದಾಗ ಎಲ್ಲರಿಗೂ ಗೊತ್ತು. ಇವತ್ತು ದೇವಸ್ಥಾನ ಇಲ್ಲಿ ಉದ್ಘಾಟನೆ ಮಾಡಿ ಇವತ್ತ ಜನರಿಗೆ ಒಂದು ಆ ತಾಯಿ ಆಶೀರ್ವಾದ ತಗೋಕ ಇವತ್ತು ತಿಪ್ಪಣ್ಣ ಸಾಹೇಬರು ಏನು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ಆ ತಾಯಿ ಆಶೀರ್ವಾದ ಅವ್ರ ಮೇಲೆ 100% ಸದಾಕಾಲ ಇರುತ್ತೆ ಅಂತ ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ. ಮುಂದ ಅವ್ರು ಹಿಂಗೆ MLC ಆಗಿ, ಮುಂದ MLA ಆಗಿ, ಮಂತ್ರಿಗಳು ಆಗಿ ಜನರ ಸೇವೆ ಮತ್ತು ಅವ್ರ ಸಮಾಜ ಸೇವೆ ಅವ್ರು ಮಾಡ್ತಾರಂತ ಅವ್ರ ಮೇಲೆ ಒಂದು ನಮ್ಗೊಂದು ವಿಶ್ವಾಸ ಇದೆ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ.
ಕಲಿಯುಗದ ಮಹಾಯೋಗಿನಿ ಇವತ್ತು ಈ ಒಂದು ಭಾರತ ದೇಶದ ಇತಿಹಾಸದಲ್ಲಿ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಪವಾಡ ಮಹಾಯೋಗಿನಿ ಎನ್ನುವಂತ ಒಂದು ಪವಾಡವನ್ನ ಸ್ಥಾಪನೆ ಮಾಡಿರುವಂತಹ ಮಾತಾ ಮಾಣಿಕೇಶ್ವರಿ ಅಮ್ಮನವರು ಇವತ್ತು ಬರೀ ಭಾರತ ದೇಶ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದ ವಿಜ್ಞಾನಿಗಳು, ಇವತ್ತು ಅಮೆರಿಕ ದೇಶದಂತಹ ವಿಜ್ಞಾನಿಗಳು ಬಂದು ಅಮ್ಮನವರ ಒಂದು ಏನು ಊಟ ಇಲ್ಲದೆ ನೀರಿಲ್ಲದೆ ವರ್ಷಾನುಗಟ್ಟಲೆ ಅವರ ಜೀವನ ಪರ್ಯಂತ ಇವತ್ತು ಶಿವನ ಜ್ಞಾನದಲ್ಲಿ ನಮ್ಮೆಲ್ಲರಿಗೆ ಸಂದೇಶವನ್ನ ಸಾರುತ್ತ ಇರುವುದನ್ನ ಅರಿತ ಅಮೆರಿಕದ ವಿಜ್ಞಾನಿಗಳು ಈ ಒಂದು ಗುರುಮಿಟ್ಕಲ್ನಲ್ಲಿರುವಂತಹ ಯಾನಾಗುಂದಿಗೆ ಬಂದು ಅಮ್ಮನವರ ಈ ಒಂದು ವಿಷಯವನ್ನ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿ, ಪರೀಕ್ಷೆಯನ್ನ ಮಾಡಿ ಇವತ್ತು ಅವರು ಒಂದು ಪುಸ್ತಕದಲ್ಲಿ ಹೇಳಿಕೊಂಡಿದ್ದಾರೆ ಮತ್ತು ಪತ್ರಿಕೆಯಲ್ಲಿ ಕೂಡ ಹೇಳಿದ್ದಾರೆ. ಇವತ್ತು ನಿಜವಾಗಿಯೂ ಈ ದೇಶದಲ್ಲಿ, ಜಗತ್ತಿನಲ್ಲಿ ಯಾರಾದ್ರೂ ಇಷ್ಟು ವರ್ಷಗಟ್ಲೆ ಅನ್ನ ಆಹಾರ ನೀರಿಲ್ಲದೆ ಬದುಕಿದ್ದು ಇತಿಹಾಸದಲ್ಲೇ ಇಲ್ಲ. ಅಂತ ಒಂದು ಇತಿಹಾಸ ಇವತ್ತು ಭಾರತ ದೇಶದ ಯಾನಾಗುಂದಿಯ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಇತಿಹಾಸ ಅಂತ ಏನು ಸಾರಿದ್ರು. ಅಂತ ಒಬ್ಬ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿಯವರು ಇವತ್ತು ನಮ್ಮೆಲ್ಲರಿಗೂ ಕೂಡ ಸಂದೇಶಗಳನ್ನ ಸಾರಿ ಅಹಿಂಸೆಯ ಮಾರ್ಗವನ್ನ ನಾವೆಲ್ಲರೂ ಅನುಸರಿಸಬೇಕೆಂದು ಹೇಳಿರುವಂತ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಇವತ್ತು ಏನು kalaburgi ನಗರದ ಹೃದಯ ಭಾಗದಲ್ಲಿರುವಂತಹ ಮಾತಾ ಮಾಣಿಕೇಶ್ವರಿ ಕಾಲೋನಿಯಲ್ಲಿ ಈ ಒಂದು ಮಂದಿರವನ್ನ, ಭವ್ಯವಾದ ಮಂದಿರವನ್ನ ಸ್ಥಾಪನೆ ಮಾಡಿದಂತ ಇಲ್ಲಿಯ ಎಲ್ಲಾ ಸದ್ಭಕ್ತರು, ಇವತ್ತು ಈ ಒಂದು ಕಮಿಟಿಯ ಎಲ್ಲಾ ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳು ಇವತ್ತು ಒಂದು ಭವ್ಯವಾದ ಮಂದಿರ ನಿರ್ಮಾಣ ಮಾಡಿ ಇಡೀ ಜಗತ್ತಿಗೆ ಶಾಂತಿಯನ್ನ ಸಾರಿರುವಂತಹ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಮೂರ್ತಿ ಸ್ಥಾಪನೆ ಮಾಡಲಿಕ್ಕೆ ಇವತ್ತು ಕರ್ನಾಟಕ ಸರ್ಕಾರದ MLCಗಳಾಗಿರುವಂತಹ ತಿಪ್ಪಣ್ಣಪ್ಪ ಕಮಕನೂರವರ ಅಧ್ಯಕ್ಷತೆಯಲ್ಲಿ ಇಂತಹ ಒಂದು ಭವ್ಯ ಮಂದಿರ ಸ್ಥಾಪನೆಯಾಗಿದೆ. ಬಂಧುಗಳ, ಇವತ್ತು ನಾವು ಇನ್ನೂ ಕೂಡ ಸ್ವಲ್ಪ ಹಿಂದೆ ಹೋದ್ರೆ ಭಾರತ ದೇಶದ ಇತಿಹಾಸ ಅಷ್ಟೇ ಅಲ್ಲದೆ ಇಡೀ ಜಗತ್ತಿಗೆ ಶಾಂತಿ ಸಂದೇಶ ಸಾರುವಂತಹ ಗೌತಮ್ ಬುದ್ಧನವರು, ಭಗವಾನ್ ಬುದ್ಧ ಇವತ್ತು ಇಡೀ ಜಗತ್ತಿಗೆ ಸಂದೇಶ ಸಾರಿ ಪ್ರತಿ ಅನೇಕ ದೇಶಗಳಲ್ಲಿ ಅವರ ವಿಚಾರವನ್ನ, ಅವರ ಮಂದಿರವನ್ನ ಸ್ಥಾಪನೆಯಾಗಿವೆ. ಅಂತಹ ಒಂದು ಇತಿಹಾಸ ಇವತ್ತು ಮಾತಾ ಮಾಣಿಕೇಶ್ವರಿ ಅವರ ಇತಿಹಾಸ, ಇವತ್ತು 12ನೇ ಶತಮಾನದ ಅಂಬಿಗರ ಚೌಡಯ್ಯನವರ ಇತಿಹಾಸ ನೋಡಿದಾಗ ಇವರು ಮಾನವ ಕುಲದ ಕಲ್ಯಾಣಕ್ಕಾಗಿ, ಮಾನವರ ಅಭಿವೃದ್ಧಿಗಾಗಿ ನಮ್ಮೆಲ್ಲರಿಗೆ ಸನ್ಮಾರ್ಗವನ್ನ ತೋರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದಂತ ಮಹಾನ್ ಚೇತನರು. ಇವರೆಲ್ಲರೂ ಇವತ್ತು ಮೂಲ ಕೋಲಿ ಸಮಾಜದಿಂದ ಬರುವಂತವರು. ನಿಜವಾಗಿ ಅವರು ಯಾವುದೇ ಜಾತಿ ಧರ್ಮ ಇಲ್ಲದೆ ಇವತ್ತು ಸಮಸ್ತ ಮಾನವರ ಕಲ್ಯಾಣಕ್ಕಾಗಿ ಇವತ್ತು ಒಂದು ಸಂದೇಶಗಳನ್ನ ಸಾರಿ ನಮ್ಮೆಲ್ಲರಿಗೆ ದಾರಿ ದೀಪವಾಗಿರುವಂತಹ ಈ ಮಹಾನ್ ಚೇತನರು ಇವತ್ತು ಈ ವಿಶ್ವದಲ್ಲೇ ಇವತ್ತು ನಮ್ಮ ಏನು ಕೋಲಿ ಸಮಾಜದಿಂದ ಇಂಥ ಒಂದು ಕೊಡುಗೆಗಳು, ಇವತ್ತು ಇಂಥ ಒಂದು ಏನು ಯಶಸ್ವಿ, ಇವತ್ತು ಒಂದು ಅದ್ಭುತವಾದಂತ ವಿಷಯವನ್ನ, ಅದ್ಭುತವಾದಂತ ಏನು ಸಂದೇಶಗಳನ್ನ ಸಾರುವ ಮೂಲಕ ಇವತ್ತು ಇತಿಹಾಸ ಸೃಷ್ಟಿಯಲ್ಲಿ ಇವತ್ತು ಇವರ ಒಂದು ಹೆಸರು ಅಜರಾಮರವಾಗಿ ಉಳಿಯಲಿದೆ. ಅಂತ ಏನು ಮಾತಾ ಮಾಣಿಕೇಶ್ವರಿ ಅಮ್ಮನವರ ಈ ಭಾಗದಲ್ಲಿ ಏನು ಮಂದಿರ ನಿರ್ಮಾಣವಾಗಿದೆ, ಇಲ್ಲಿರುವಂತ ಎಲ್ಲರಿಗೆ ಇವತ್ತು ಯಾರು ಇಲ್ಲಿ ಆ ಕಮಿಟಿಯಲ್ಲಿದ್ದಾರೆ ಅವರಿಗೆ ಕೂಡ ನಾವು ಅಭಿನಂದನೆ ಸಲ್ಲಿಸಿ, ಇವತ್ತು MLC Tippanappa Kamakanur ಅವರಿಗೆ ಕೂಡ ನಾವು ಅಭಿನಂದನೆ ಸಲ್ಲಿಸಿ.
Bureau report, B Alert News.